ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ksou ಪರೀಕ್ಷೆ ಬಗ್ಗೆ ತಿಳ್ಕೊಳ್ಳುವ. ನನಗೆ ಆಗಿರುವಂಥ ಅನುಭವಗಳು, ನಾನು ಯಾವ ರೀತಿ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಂಡೆ, ಯಾವ ರೀತಿ ನಾನು ಎಲ್ಲ ಪ್ರಶ್ನೆಗೂ ಕೂಡ ಉತ್ತರಗಳನ್ನು ಕಲಿತುಕೊಂಡೆ, ಯಾವ ರೀತಿ ಪರೀಕ್ಷೆಯನ್ನು ಬರೆದೆ ಎನ್ನುವಂಥದ್ದನ್ನೆಲ್ಲ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಆಗಿರುವಂಥದ್ದು ನಿಮಗೆ ಪರೀಕ್ಷೆಯ ಅನುಭವ ಏನು, ksouನಲ್ಲಿ ಪರೀಕ್ಷೆಗೆ ಕಟ್ಟಿದ ನಂತರ ನಿಮಗೆ ಆಗಿರುವಂತಹ ಅನುಭವ ಏನು ಅಂತ ನೀವು ಕೇಳಿದ್ದೀರ. ಖಂಡಿತವಾಗಿಯೂ ನಾನು ಇವತ್ತು ಅದನ್ನು ನಿಮಗೆ ತಿಳಿಸ್ತೇನೆ. ಯಾವಾಗಲೂ ಯಾವುದೇ ಒಂದು ವಿದ್ಯಾಭ್ಯಾಸವನ್ನು ಮಾಡಬೇಕಾದ್ರೆ ಗುರು ಇದ್ದಾಗ ನಮಗೆ ಯಾವುದೇ ರೀತಿಯ ಒಂದು ಅಲ್ಲಿ ಒಂದು ಕ್ಲಾರಿಫಿಕೇಷನ್ ಬೇಕು ಅಥವಾ ಯಾವುದಾದ್ರೂ ಒಂದು ಮಾಹಿತಿಯ ಬಗ್ಗೆ ತಿಳ್ಕೊಳ್ಬೇಕು ಅಂತಾದಾಗ ಗುರು ಇದ್ದಾಗ ನಾವು ಗುರುವಿನ ಜೊತೆಗೆ ಮಾತುಕತೆಯನ್ನು ಆಡಿ ನಾವು ಆ ಒಂದು ಡೌಟನ್ನು ಕ್ಲಿಯರ್ ಮಾಡ್ಕೊಳ್ತೇವೆ ಅಲ್ವಾ? ಆದರೆ ಯಾವಾಗ ನಾನು ksou ದೂರ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಂಡೆ, ಆವಾಗ ಯಾವುದೇ ರೀತಿಯ ಗುರು ಇಲ್ಲ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಯಾರೆಲ್ಲ ksouನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು ದೂರ ಶಿಕ್ಷಣ. ದೂರ ಶಿಕ್ಷಣದಲ್ಲಿ ಏನು ನಾವು ಪರಿ ಪದವಿಗೆ ಪ ದುಡ್ಡನ್ನು ಕಟ್ಟುತ್ತೇವೆ, ಅದಾದ ನಂತರ ಅವರು ಪುಸ್ತಕಗಳನ್ನು ಕಳಿಸ್ತಾರೆ. ಎಲ್ಲದಕ್ಕೂ ಕೂಡ ಪುಸ್ತಕಗಳಿರ್ತದೆ. ಆ ಪುಸ್ತಕಗಳು ಮನೆಗೆ ಬಂದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ನಾವೇ ಓದ್ಕೊಳ್ಬೇಕು. ಹಾಗೆ ಅದೇ ರೀತಿ ವರ್ಷ ಪೂರ್ತಿ ಓದ್ಕೊಂಡು ಒಂದು ತಿಂಗಳಲ್ಲಿ ಯಾವುದಾದ್ರೂ ಒಂದು ತಿಂಗಳಲ್ಲಿ ಪರೀಕ್ಷೆ ಇರ್ತದೆ, ಆ ಪರೀಕ್ಷೆಗೆ ಹೋಗಿ ಬರೆಯುವಂಥದ್ದು ಕ್ರಮ. ಹಾಗೆ ಅದರ ಮೊದಲು ಏನಿರ್ತದೆ, ಅಸೈನ್ಮೆಂಟನ್ನು ಬರೀಲಿಕ್ಕೆ ಇರುವಂಥದ್ದು ಇರುವಂಥದ್ದು ಅದು ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಇದೇ ರೀತಿ ನನಗೂ ಕೂಡ ಇಷ್ಟೇ ಗೊತ್ತಿತ್ತು. ಪರೀಕ್ಷೆಗೆ ಒಂದು ವರ್ಷಗಳ ಕಾಲ ಇರ್ತದೆ, ನಾವು ಅವರು ಕೊಟ್ಟಿರುವಂಥ ಪುಸ್ತಕಗಳಿಂದ ಪರೀಕ್ಷೆಗಳನ್ನು ಓದ್ಕೊಳ್ಬೇಕು, ಅಸೈನ್ಮೆಂಟನ್ನು ಬರೀಬೇಕು ಎನ್ನುವಂಥ ವಿಚಾರ ಮಾತ್ರ ನನಗೆ ಗೊತ್ತಿತ್ತು. ಅದೇ ರೀತಿ ಅವರು ಹಾಕಿರುವಂತಹ ಮೆಸೇಜ್ನಲ್ಲಿ ಅಸೈನ್ಮೆಂಟ್ ಕೊಟ್ಟಾಗ ಅಸೈನ್ಮೆಂಟನ್ನು ಕೂಡ ಬರೆದು ಕೊಟ್ಟಾಯಿತು. ಇನ್ನೇನು, ಇನ್ನು ಹೇಗೆ ಓದೋದು? ಗುರುಗಳಿಲ್ಲ, ಟೀಚರ್ಸ್ ಇಲ್ಲ, ಸರ್ ಇಲ್ಲ, ಯಾರ ಹತ್ರ ಕೇಳೋದು? ಇವಾಗ ನಾವು ಮೊದಲೆಲ್ಲ ಓದಬೇಕಾದ್ರೆ ನಮಗೆ ಟೀಚರ್ಸ್ ಇದ್ದರು, ಅವರ ಹತ್ರ ಡೌಟ್ಸನ್ನು ಕೇಳ್ತಾ ಇದ್ವಿ, ಅವರು ಪ್ರಶ್ನೋತ್ತರಗಳನ್ನು ಕೊಡ್ತಾಯಿದ್ರು, ನೋಟ್ಸನ್ನು ಕೊಡ್ತಾಯಿದ್ರು, ಅದನ್ನೇ ಬಂದು ಓದುವಂಥದ್ದು. ಅಥವಾ ತಿಂಗಳಿಗೊಮ್ಮೆ ಪರೀಕ್ಷೆಗಳನ್ನು, ಟೆಸ್ಟ್ಗಳನ್ನೆಲ್ಲ ಮಾಡ್ತಾಯಿದ್ರು, ಯಾವ ರೀತಿ ಬರಿಬೇಕು ಅಥವಾ ಯಾವ ರೀತಿ ಓದಬೇಕು ಅಂತ ಎಲ್ಲ ಗೊತ್ತಿತ್ತು. ಆದರೆ ಯಾವಾಗ ನಾವು ಪದವಿಯನ್ನು ಸಿಗಬೇಕು, ಪದವಿಗೋಸ್ಕರ ksou ಯೂನಿವರ್ಸಿಟಿಗೆ ಆಯ್ಕೆ ಮಾಡ್ಕೊಳ್ತೇವೋ ಅದಾದ ನಂತರ ನಮಗೆ ಗೊತ್ತಿರೋದಿಲ್ಲ ಯಾವ ರೀತಿ ಪರೀಕ್ಷೆಯನ್ನು ಬರಿಬೇಕು, ಯಾವ ರೀತಿ ಓದ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ. ಸರಿ, ಪುಸ್ತಕ ಬಂತು. ಪುಸ್ತಕ ಬಂದ ಮೇಲೆ ನಾನು ಪುಸ್ತಕಗಳನ್ನು ನೋಡಿಕೊಂಡೆ. ಎಲ್ಲ ಪುಸ್ತಕಗಳನ್ನು ಈ ರೀತಿ ಓಪನ್ ಮಾಡಬೇಕಾದ್ರೆ ನಾನ್ನೂರು ಪುಟ, ಮುನ್ನೂರು ಪುಟ ಈ ರೀತಿಯಾಗಿ ಎಲ್ಲ ಒಂದು ಪುಸ್ತಕಗಳು ಅದೇ ರೀತಿ ಇತ್ತು. ಇದನ್ನು ನೋಡಬೇಕಾದ್ರೆ ತುಂಬಾ ಟೆನ್ಷನ್ ಆಗ್ತಿತ್ತು. ಈ ಪುಸ್ತಕ ಆರಂಭದಲ್ಲಿ ಪ್ರಥಮ ಬಿ ಎಗೆ ನಾನು ಸೇರಿದಾಗ ನನಗೆ ಯಾವ ರೀತಿ ಮಾಹಿತಿ ಇರಲಿಲ್ಲ. ಪರೀಕ್ಷೆಗೆ ಬರೆಯುವಂಥದ್ದು ಯಾವ ದಿವಸ ಆ ಪರೀಕ್ಷೆ ಇರ್ತದೆ ಅಂತೆಲ್ಲ ಗೊತ್ತಿತ್ತಲ್ವ. ಪುಸ್ತಕಗಳನ್ನು ನೋಡಿದಾಗ ನಾನ್ನೂರು ಪುಟದ ಪುಸ್ತಕಗಳನ್ನು ನೋಡಬೇಕಾದ್ರೆ ತುಂಬಾ ಚಿಂತೆ ಆಗ್ತಿತ್ತು. ಇದನ್ನೆಲ್ಲ ನಾನು ಹೇಗೆ ಓದೋದು, ಈ ನಾನ್ನೂರು ಪುಟವನ್ನು ಓದಿ ಮುಗಿಸಲಿಕ್ಕೆ ಉಂಟಾ, ಅಥವಾ ಪರೀಕ್ಷೆಯನ್ನು ಬರೆದ್ರೆ ನಾನು ಯಾವ ರೀತಿ ಪರೀಕ್ಷೆಗೆ ಓದುವಂಥದ್ದು, ನಾನು ಪರೀಕ್ಷೆಗೆ ಬರೆದ್ರೆ ಪಾಸಾಗ್ತೀನಾ, ಯಾವ ರೀತಿ ಪಾಸಾಗಬೇಕು, ಇದನ್ನು ಓದೋದು ಹೇಗೆ, ಯಾವ ರೀತಿ ನೋಟ್ಸ್ ಮಾಡುವಂಥದ್ದು, ಇದಕ್ಕೆಲ್ಲ ನನಗೆ ಯಾರು ಸಹಾಯ ಮಾಡ್ತಾರೆ ಎನ್ನುವಂಥದ್ದು. ಆದರೆ ಆ ಉತ್ತರಕ್ಕೆ ನನಗೆ ಸಿಕ್ಕಿರುವಂಥದ್ದು ಏನೂ ಉತ್ತರ ಸಿಗಲಿಲ್ಲ ನನಗೆ. ನನಗೆ ಸಿಕ್ಕಿರುವಂಥದ್ದು ನೀನೇ ಓದಬೇಕು. ಯಾವಾಗ ದೂರ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಂಡಿರ್ತೇವೋ ಆವಾಗ ಇದು ಸಂಪೂರ್ಣವಾಗಿ ನಮ್ಮ ಜವಾಬ್ದಾರಿ. ನಾವೇ ಪುಸ್ತಕಗಳನ್ನು ಓದ್ಕೊಳ್ಬೇಕು, ನಾವೇ ನೋಟ್ಸ್ಗಳನ್ನು ಮಾಡಬೇಕು, ನಾವು ಪರೀಕ್ಷೆಗೆ ಹೋಗಿ ಬರೆಯುವಂಥದ್ದು, ಇಷ್ಟು ಕೆಲಸಗಳನ್ನು ಮಾಡಬೇಕು. ಸರಿ, ಪುಸ್ತಕವನ್ನು ಓಪನ್ ಮಾಡಿ ನೋಡಿದೆ, ಓದ್ತೇನೆ, ಯಾವುದು ಕೂಡ ಅರ್ಥ ಆಗ್ತಾ ಇಲ್ಲ, ಯಾವುದು ಒಂದು ಸ್ವಲ್ಪ ಕೂಡ ತಲೆಗೆ ಹೋಗ್ತಾ ಇಲ್ಲ. ಫುಲ್ ಟೆನ್ಷನ್ ಆಗ್ತಾಯಿದೆ, ಫುಲ್ ದೇವರೇ ಇದನ್ನು ಯಾರು ಓದೋದು, ಇದನ್ನು ಹೇಗೆ ಓದಬೇಕು, ಇದನ್ನು ನೋಟ್ಸ್ ಮಾಡೋದು ಹೇಗೆ ಎನ್ನುವಂಥದ್ದು ಗೊತ್ತಿರಲಿಲ್ಲ. ಇನ್ನು ನನ್ನ ಒಂದು ಗೆಳತಿಯರ ಜೊತೆ ಕೇಳಿದಾಗ ಅವರೆಲ್ಲ ಹೇಳ್ತಾಯಿದ್ರು, ನಾವೇ ಓದಬೇಕು, ನಿನಗೆ ಎಷ್ಟು ಸಾಧ್ಯ ಅಷ್ಟು ಓದು, ಆಮೇಲೆ ಪರೀಕ್ಷೆಗೆ ಹೋಗಿ ಬರೀ ಎನ್ನುವಂಥದ್ದಷ್ಟೇ ಹೊರತು ಅವರಿಗೂ ಕೂಡ ಗೊತ್ತಿರಲಿಲ್ಲ ಯಾವ ರೀತಿ ಇದಕ್ಕೆ ಓದ್ಕೊಳ್ಬೇಕು, ಯಾವ ರೀತಿ ಪ್ರಶ್ನೆಗಳು ಬರ್ತದೆ ಅನ್ನುವಂಥದ್ದು. ಆವಾಗ ನನ್ನ ಗೆಳತಿಯೊಬ್ಬಳು ಹೇಳಿದ್ದು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡು, ನಿನಗೆ ಮೊದಲಿಗೆ ನೀನು ಯಾವ ರೀತಿ ಪ್ರಶ್ನೆ ಬರ್ತದೆ ಅಂತ ನಮಗೆ ಗೊತ್ತಿರಬೇಕಲ್ವ, ಆದ ಕಾರಣ ನೀನು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡು, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ನಿನಗೆ ಒಂದು ವಿಷಯ ಗೊತ್ತಾಗ್ಬೋದು ಅಂತ ಒಂದು ವಿಷಯ ಹೇಳಿದ್ಲು. ಅದಾದ ನಂತರ ನಾನೇನು ಮಾಡಿದೆ, ಈ ಹಳೆಯ ಪ್ರಶ್ನೆ ಪತ್ರಿಕೆಗೆ ಎಲ್ಲಿ ಹೋಗುವುದಪ್ಪ, ಹಳೆಯ ಪ್ರಶ್ನೆ ಪತ್ರಿಕೆ ಯಾರ ಹತ್ರ ಇದೆ, ಯಾರಾದರೂ ಮಾಡಿದರೆ ಸರಿ, ನಮ್ಮ ಮನೆಯವರಾಗಲಿ ಅಥವಾ ನಮ್ಮ ಕುಟುಂಬದಲ್ಲಿ ಯಾರು ಕೂಡ ಮಾಡಿರಲಿಲ್ಲ, ಯಾರು ಕೂಡ ಕೆ ಎಸ್ ಒ ನಲ್ಲಿ ವಿದ್ಯಾಭ್ಯಾಸ ಮಾಡಿರಲಿಲ್ಲ. ಹೇಗೆ ಇದನ್ನು ತಿಳ್ಕೊಳ್ಳುವಂಥದ್ದು ಅಂತ ನೋಡಿದಾಗ ಗೂಗಲಲ್ಲಿ ಕೆ ಎಸ್ ಒ ಇವರ ಆಫೀಸಿಗೆ ಆಫೀಸ್ ವೆಬ್ಸೈಟಿಗೆ ನೋಡಿದಾಗ ಅದರಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಅಂತ ಹಾಕಿ ನಾನೇ ಸ್ವತಃ ನೋಡಿರುವಂಥದ್ದು. ನಾನೇ ನೋಡಿದಾಗ ಹಳೆಯ ಪ್ರಶ್ನೆ ಪತ್ರಿಕೆಗಳೆಲ್ಲ ಇತ್ತು. ಆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಓಪನ್ ಮಾಡಿ ನೋಡಿದೆ. ಅಲ್ಲಿ ನೋಡಬೇಕಾದ್ರೆ ಯಾವ ರೀತಿ ಪ್ರಶ್ನೆ ಬರ್ತದೆ ಅಂತ ಗೊತ್ತಾಯಿತು. ಅದನ್ನು ನೋಡಿದಾಗ ಮತ್ತಷ್ಟು ಟೆನ್ಷನ್ ಆಯಿತು. ವಿಭಾಗ ಎ, ವಿಭಾಗ ಬಿ, ವಿಭಾಗ ಸಿ, ಮೂರು ವಿಭಾಗ ಇರ್ತದೆ, ಅದರಲ್ಲಿ ಹಲವು ಪ್ರಶ್ನೆಗಳಿರ್ತದೆ, ಅವುಗಳಲ್ಲಿ ಈ ರೀತಿಯಾಗಿ ಓದಬೇಕಲ್ವಾ ಅಂತ ಅನಿಸಿತು. ಸರಿ, ಇನ್ನೂ ಹೆದರಿ ಕೂತ್ರೆ ಪ್ರಯೋಜನ ಇಲ್ಲ, ಇನ್ನು ನಾನೇ ಇದಕ್ಕೆ ಏನಾದರೂ ಒಂದು ತಯಾರಿಯನ್ನು ಮಾಡಬೇಕು ಅಂತ ದೃಢ ನಿರ್ಧಾರವನ್ನು ಮಾಡಿದೆ. ಆ ದಿವಸ ನಾನು ಒಂದು ಸಂಕಲ್ಪವನ್ನು ಮಾಡಿದೆ, ಪದವಿ ಸಿಗಬೇಕು ಅಂತ ನಾನೀಗ ಕೆ ಎಸ್ ಒಗೆ ದೂರ ಶಿಕ್ಷಣಕ್ಕೆ ಕಟ್ಟಿರುವಂಥದ್ದು. ಹೇಗಾದರೂ ಮಾಡಿ ನಾನು ಪಾಸಾಗಿ ಆಗ್ತೇನೆ, ಹಾಗೆಯೇ ನಾನು ಪದವಿಯನ್ನು ಪಡೆದೇ ಪಡ್ಕೊಳ್ತೇನೆ ಎನ್ನುವಂತಹ ಛಲವನ್ನು ಅವತ್ತೇ ಒಂದು ಸಂಕಲ್ಪ ಮಾಡಿಕೊಂಡೆ. ನಾನೇ ತಯಾರಿಯನ್ನು ಮಾಡ್ತೇನೆ, ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡ್ತೇನೆ ಅಂತ ಹೇಳಿ ಆ ದಿವಸ ನಾನು ಪ್ರಶ್ನೆ ಪತ್ರಿಕೆಯನ್ನು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡೆ, ಅದರಲ್ಲಿರುವಂತಹ ಪ್ರಶ್ನೆಗಳನ್ನೆಲ್ಲ ಬರಿತಾ ಹೋದೆ.
ಆವಾಗ ನನಗೆ ಗೊತ್ತು ಗೊತ್ತಿರಲಿಲ್ಲ ಆರಂಭದಲ್ಲಿ, ಅಂದರೆ ಪುಸ್ತಕದಲ್ಲೇ ನಾವು ಗುರುತನ್ನು ಹಾಕ್ಕೊಳ್ಬೋದು ಅಂತ. ಆ ರೀತಿಯ ಯಾವುದೇ ಒಂದು ಅನುಭವ ಕೂಡ ಇರಲಿಲ್ಲ, ಗೊತ್ತಿರಲಿಲ್ಲ. ಸರಿ, ಅದಾದಮೇಲೆ ಸ್ವಲ್ಪ ಸ್ವಲ್ಪ ಆಯಿತು, ಸ್ವಲ್ಪ ಸ್ವಲ್ಪ ಅನುಭವ ಆಗಲಿಕ್ಕೆ ಆರಂಭವಾಯಿತು. ಅಲ್ಲಿರುವಂತಹ ಪ್ರಶ್ನೆಗಳನ್ನು ಪಾಠಪುಸ್ತಕದಲ್ಲಿ, ಅವರು ಕೊಟ್ಟಿರುವಂಥ ಪುಸ್ತಕದಲ್ಲಿ ಈ ರೀತಿಯಾಗಿ ಗುರುತನ್ನು ಹಾಕ್ಕೊಳ್ಬೇಕು, ಆ ರೀತಿಯಾಗಿ ಗುರುತನ್ನು ಹಾಕ್ಕೊಂಡೆ. ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಯಾ ಎಷ್ಟು ಪ್ರಶ್ನೆ ಬಂದಿದೆ ಅಥವಾ ಎಷ್ಟು ಮಾರ್ಕಿಗೆ ಬಂದಿದೆ ಎನ್ನುವಂಥದ್ದನ್ನು ಕೂಡ ಈ ರೀತಿಯಾಗಿ ಬರೆದಿಟ್ಟೆ. ಈ ರೀತಿಯಾಗಿ ಬರೆದ ನಂತರ ಎಲ್ಲ ಪುಸ್ತಕವನ್ನು ಅದೇ ರೀತಿ ಮಾಡಿದೆ. ಆರು ಸಬ್ಜೆಕ್ಟ್ ಇರುವಂಥ ವಿಷಯಗಳನ್ನು ಎಲ್ಲ ಪುಸ್ತಕದಲ್ಲೂ ಕೂಡ ಆ ರೀತಿಯ ಗುರುತನ್ನು ಹಾಕ್ಕೊಂಡೆ. ಇಷ್ಟಾದ ನಂತರ ಈಗ ನನಗೆ ಒಂದು ಇಷ್ಟು ಮಾಡಿದ್ದೇನೆ ಎನ್ನುವಂತಹ ಒಂದು ಧೈರ್ಯ ಬಂತು. ಅದಾದ ನಂತರ ಅಲ್ಲಿರುವಂತಹ ಪ್ರಶ್ನೆ, ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಂಡು ಅದರಲ್ಲಿರುವಂಥ ಪಾಯಿಂಟ್ಸ್ಗಳನ್ನು ಮಾತ್ರ ಬರಿತಾ ಇದ್ದೆ. ಒಂದು ಪೇಪರಲ್ಲಿ ಬರೆದು ಅದನ್ನೇ ಓದ್ತಾ ಇದ್ದೆ. ಈ ರೀತಿಯಾಗಿ ಓದ್ತಾ ಇದ್ದೆ. ಪರೀಕ್ಷೆ ಬಂತು, ಆ ರೀತಿಯಾಗಿ ಓದ್ಕೊಂಡಿದ್ದೆ. ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನು ಮಾತ್ರ ಓದಿದ್ದು ಸ್ನೇಹಿತರೆ ನಾನು. ಅದಕ್ಕಿಂತ ಹೆಚ್ಚು ಯಾವುದು ಕೂಡ ಓದಲಿಲ್ಲ. ಅದು ಅದರಿಂದ ಹೆಚ್ಚು ಓದಲಿಕ್ಕೆ ಸಮಯ ಕೂಡ ಸಾಕಾಗ್ತಿರಲಿಲ್ಲ. ಆದರೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯನ್ನು ಯಾವುದನ್ನು ಕೂಡ ನಾನು ಸ್ಕಿಪ್ ಮಾಡಲಿಲ್ಲ. ಎಲ್ಲವನ್ನು ಕೂಡ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತಿದ್ದೆ. ವಿವರಣೆಯನ್ನು ಸ್ವಲ್ಪ ಸ್ವಲ್ಪ ನೋಡಿಕೊಂಡಿದ್ದೆ ಅಷ್ಟೇ. ವಿವರಿಸ್ಬೋದು ಎನ್ನುವಂತಹ ಧೈರ್ಯ ನನ್ನಲ್ಲಿತ್ತು. ಪಾಯಿಂಟ್ಸ್ಗಳನ್ನು ಮಾತ್ರ ಓದಿದೆ. ಆರಂಭದಲ್ಲಿ ತುಂಬಾ ಭಯ ಆಗ್ತಾಯಿತ್ತು. ಪರೀಕ್ಷೆಗೆ ಕೂಡ ಯಾರೂ ಜೊತೆಗೆ ಹೋಗಲಿಕ್ಕೆ ಯಾರೂ ಕೂಡ ಇರಲಿಲ್ಲ. ನಾವೇ ಕಾಲೇಜನ್ನು ಹುಡುಕಬೇಕು, ನಾವೇ ಅಲ್ಲಿ ಹುಡುಕೊಂಡು ಆ ರೂಮನ್ನು ಹುಡುಕೊಂಡು ಅಲ್ಲಿ ಕೂತ್ಕೊಂಡೆ. ಅಲ್ಲಿ ದೇವರಲ್ಲಿ ಹೇಳಿದ್ದಿಷ್ಟೇ, ಧೈರ್ಯ ಮಾಡಿ ನಾನು ಪದವಿ ಸಿಗಬೇಕು ಅಂತ ಈ ಒಂದು ಶಿಕ್ಷಣಕ್ಕೆ ನಾನು ಸೇರಿದ್ದೇನೆ. ನನ್ನನ್ನು ದಡ ಸೇರಿಸು, ನನ್ನ ಕೈಲಾದ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ನನಗೆ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನಪಟ್ಟು ಓದಿದ್ದೇನೆ. ಯಾರ ಸಹಾಯವನ್ನು ಕೂಡ ಪಡೀಲಿಲ್ಲ, ಯಾವ ಗುರು ಕೂಡ ಇರಲಿಲ್ಲ ನನಗೆ. ನಾನೇ ಸ್ವತಃ ಎಲ್ಲವನ್ನು ಓದಿರುವಂಥದ್ದು. ನನಗೆ ಪರೀಕ್ಷೆ ಸುಲಭವಾಗುವಂಥ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೊಟ್ಟು ನನ್ನನ್ನು ಪ್ರತಿಯೊಂದು ವಿಷಯದಲ್ಲೂ ಕೂಡ, ಸಬ್ಜೆಕ್ಟ್ನಲ್ಲೂ ಕೂಡ ಪಾಸ್ ಮಾಡಿ ನನಗೆ ಪದವಿಯನ್ನು ಕೊಡು ದೇವರೇ ಅಂತ ಕೇಳಿಕೊಂಡೆ. ಅದಾದ ನಂತರ ತುಂಬ ಒಂದು ಧೈರ್ಯ ಬಂತು. ಪರ ಮೊದಲ ಪರೀಕ್ಷೆಯನ್ನು ಬರಿಬೇಕಾದ ಮೊದಲು ನಮಗೆ ಇದ್ದದ್ದು ಕನ್ನಡ ಇತ್ತು. ಕನ್ನಡ ಪರೀಕ್ಷೆಯನ್ನು ಬರಿಬೇಕಾದ್ರೆ ಸಮಯ ಕಡಿಮೆ ಆಯಿತು. ಯಾಕಂದರೆ ನನಗೆ ಗೊತ್ತಿರಲಿಲ್ಲ ಮೊದಲು, ಅಂದರೆ ಯಾರು ಕೂಡ ಹೇಳಿರಲಿಲ್ಲ ಅದು, ಆ ವಿಷಯ ನನಗೆ ಯಾರೂ ಕೂಡ ಹೇಳಿರಲಿಲ್ಲ. ಯಾಕಂದರೆ ಸಮಯ ಅಡ್ಜಸ್ಟ್ ಮಾಡಬೇಕು ಪರೀಕ್ಷೆಗೆ. ಕನ್ನಡ ಪರೀಕ್ಷೆ ಬರಿಬೇಕಾದ್ರೆ ಅಥವಾ ಯಾವುದೇ ಪರೀಕ್ಷೆಯನ್ನು ಬರಿಬೇಕಾದ್ರೆ ಆರಂಭದಲ್ಲಿ ನಿಧಾನ ಮಾಡಬಾರ್ದು. ಐದು ಅಂಕದ ಪ್ರಶ್ನೆಯನ್ನು ನಾನೇನು ಮಾಡಿದೆ, ಯೋಚನೆ ಮಾಡಿ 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 ತುಂಬ ಟೈಮನ್ನು ತಗೊಂಡೆ. ಆವಾಗ ಏನಾಯಿತು, ಲಾಸ್ಟ್ ಪ್ರಶ್ನೆ ಬರಬೇಕಾದ್ರೆ ಇನ್ನು ಅರ್ಧ ಗಂಟೆಗಳು ಇರುವುದು ಅಂತ ಹೇಳಿದರು ಪರೀಕ್ಷೆ ಹಾಲಲ್ಲಿ. ಆವಾಗ ಮತ್ತಷ್ಟು ಟೆನ್ಷನ್ ಆಯಿತು, ಇನ್ನೂ ಎರಡು ಪ್ರಶ್ನೆ ಬಾಕಿ ಇದೆ, ನಾನೇನು ಮಾಡಲಿ, ಯಾವ ರೀತಿ ಬರೀಲಿ ಅಂತ ಟೆನ್ಷನ್ ಆಯಿತು. ಅವಾಗ ಏನು ಮಾಡಿದೆ, ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಬರೆದೆ. ಈಗ ಹದಿನೈದು ಅಂಕಕ್ಕೆ ಸಾಧಾರಣ ಮೂರು ಪುಟದಷ್ಟು ಬರೆಯುವುದನ್ನು ಸ್ವಲ್ಪ ಕಡಿಮೆ ಮಾಡಿ, ಅಂದರೆ ಎರಡು ಪುಟದಷ್ಟು ಬರೀಲಿಕ್ಕೆ ಸಾಧ್ಯ ಆಯಿತು ಅಷ್ಟೇ, ಅಷ್ಟು ಮಾಡಿ ಎಲ್ಲವನ್ನು ಬರೆದೆ ಮಾತ್ರ.
ಆ ರೀತಿ ಮಾಡಿಕೊಂಡೆ. ಆ ಒಂದು ಪರೀಕ್ಷೆ ಬರೆದ ನಂತರ ನನಗೆ ನಾನು ಪ್ಲ್ಯಾನನ್ನು ಮಾಡಿಕೊಂಡೆ, ಯಾವ ರೀತಿ ಪರೀಕ್ಷೆಯನ್ನು ಸಮಯವನ್ನು ಅಡ್ಜಸ್ಟ್ ಮಾಡೋದು ಅಂತ. ಮಾ ಎರಡನೇ ಪರೀಕ್ಷೆಗೆ ಹೋಗಬೇಕಾದ್ರೆ ನಾನೇನು ಮಾಡಿದೆ, ಐದು ಅಂಕದ ಪ್ರಶ್ನೆಯನ್ನು ಫಾಸ್ಟ್ ಬರೆದೆ, ಯೋಚನೆಯನ್ನು ಮಾಡಲಿಲ್ಲ ಹೆಚ್ಚು, ಪಾಯಿಂಟ್ಸನ್ನು ಬರೆದೆ. ಒಂದು ಒಂದೂವರೆ ಪುಟದಷ್ಟು ಬರೆಯೋದ್ರಿಂದ ಹೆಚ್ಚು ಯೋಚನೆ ಕೂಡ ಮಾಡಲಿಲ್ಲ. ಆ ಪಾಯಿಂಟ್ಸ್ಗಳನ್ನು ಬರಿತಾ ಹೋದೆ ಮತ್ತು ಸಮಯವನ್ನು ಅಡ್ಜಸ್ಟ್ ಮಾಡಿದೆ. ಈಗ ಒಂಬತ್ತು ಗಂಟೆಗೆ ಪರೀಕ್ಷೆ ಆರಂಭ ಆದರೆ ಒಂಬತ್ತು ಮುಕ್ಕಾಲರ ಹೊತ್ತಿಗಾಗಲಿ ಅಥವಾ ಒಂಬತ್ತುವರೆಗೆ ಐದು ಅಂಕದ ಪ್ರಶ್ನೆಗಳನ್ನೆಲ್ಲ ಬರೆದು ಮುಗಿಸಿ ಆಗಬೇಕು, ಅಥವಾ ಐದು ಅಂಕದ ಪ್ರಶ್ನೆಗೆ ಕಾಲು ಗಂಟೆಯನ್ನು ತಗೊಂಡು ಸಮಯವನ್ನು ಸೆಟ್ ಮಾಡಿದೆ. ನಾನೇ ಯೋಚನೆ ಮಾಡಿ ಒಂದು ಸಮಯವನ್ನು ಸೆಟ್ ಮಾಡಿ ಐದು ಅಂಕದ ಪ್ರಶ್ನೆಯನ್ನು ಅರ್ಧ ಗಂಟೆ ಮಾತ್ರ ತಗೊಂಡು ಮುಗಿಸುವ ರೀತಿಯಲ್ಲಿ ಮಾಡಿದೆ. ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ, ನಲವತ್ತೈದು ನಿಮಿಷದ ಒಳಗೆ ಮುಗಿಸಬೇಕು. ನಂತರ ಉಳಿದಿರುವಂಥ ಹತ್ತು ಅಂಕಕ್ಕೆ ಕಾಲು ಕಾಲು ಗಂಟೆಯಷ್ಟು ತಗೊಳ್ಳುವಂಥದ್ದು, ಹದಿನೈದು ಅಂಕಕ್ಕೆ ಅರ್ಧ ಗಂಟೆ ತಗೊಳ್ಬೇಕು. ಹದಿನೈದು ಅಂಕಕ್ಕೆ ನಾಲ್ಕರಿಂದ ಐದು ಪುಟದಷ್ಟು ಬರೆಯುವುದರಿಂದ ನಾವು ಅರ್ಧ ಗಂಟೆಯಷ್ಟನ್ನು ತಗೊಳ್ಬೇಕು ಅಂತ ಹೇಳಿ ನಾನು ಒಂದು ಸೆಟ್ ಮಾಡಿಕೊಂಡೆ. ಅದಾದ ನಂತರ ನನಗೆ ಗೊತ್ತಾಯಿತು ಸಮಯವನ್ನು ಅಡ್ಜಸ್ಟ್ ಮಾಡಬೇಕು, ಅದು ನಾವೇ ಮಾಡಿಕೊಳ್ಬೇಕು ಅಂತ. ಯಾವಾಗ ನನ್ನ ಸಮಯ ನಾನು ಅಡ್ಜಸ್ಟ್ ಮಾಡುವಂತಹ ಸಮಯದಲ್ಲಿ ನನಗೆ ಪ್ರಶ್ನೋತ್ತರ ಬರೆದಾಗದಿದ್ದರೆ ನಾನೇನು ಮಾಡ್ತಾಯಿದ್ದೆ ಅಂದರೆ, ಆ ಪ್ರಶ್ನೆಗೆ ಆ ಒಂದು ಪುಟದಷ್ಟು ಬಿಟ್ಟು ನಂತರದ ಪ್ರಶ್ನೆಯನ್ನು ಬರೀಲಿಕ್ಕೆ ಆರಂಭ ಮಾಡಿದೆ. ಕೊನೆಯದಾಗಿ ಹತ್ತು, ಆವಾಗ ಅಷ್ಟು ಫಾಸ್ಟ್ ಬರೆದ ಕಾರಣ ಕೊನೆಯದಾಗಿ ಕಾಲು ಗಂಟೆ ಸಿಕ್ಕಿದಾಗ ಆ ಉಳಿದಿರುವಂಥ ಪುಟವನ್ನು ಕವರ್ ಮಾಡಿ ಬಂದೆ. ಇದು ನನಗೆ ಆಗಿರುವಂತಹ ಅನುಭವ ಪರೀಕ್ಷೆಯ ವಿಷಯದಲ್ಲಿ ನಾನು ಸಮಯವನ್ನು ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು ಎನ್ನುವಂಥ ಅನುಭವ. ಅಂದರೆ ಆರಂಭದಲ್ಲಿ ಹೇಳಲಿಕ್ಕೆ ಯಾರೂ ಇಲ್ಲದ ಕಾರಣ ಆ ಸಮಯವನ್ನು ಅಡ್ಜಸ್ಟ್ ಮಾಡಬೇಕು ಅಂತ ಗೊತ್ತಿರದೆ ಮೊದಲ ಪರೀಕ್ಷೆಗೆ ನಾನು ಆ ರೀತಿ ಬರೆದೆ. ಸ್ವಲ್ಪ ಕಡಿಮೆ ಅಂಕ ಕೂಡ ಬಂದಿದೆ, ಆದರೆ ಪ್ರತಿಯೊಂದು ವಿಷಯದಲ್ಲಿ ಕೂಡ ಪಾಸಾಗಿದ್ದೇನೆ. ತುಂಬ ಖುಷಿಯಾಯಿತು. ಅದಾದ ನಂತರ ಸಮಯವನ್ನು ಅದೇ ರೀತಿ ನಾನು ಅಡ್ಜಸ್ಟ್ ಮಾಡ್ತಾಯಿದ್ದೆ. ಅದಾದ ಮೇಲೆ ನನಗೆ ಗೊತ್ತಾದಂತಹ ಮತ್ತೊಂದು ಮುಖ್ಯವಾದ ವಿಷಯ ಅಂದರೆ ಪಾಯಿಂಟ್ಸ್. ಪಾಯಿಂಟ್ಸನ್ನು ಓದಲೇಬೇಕು. ಬರೀ ಪಾಯಿಂಟ್ಸನ್ನು ಮಾತ್ರ ಓದ್ಕೊಂಡು ಹೋಗಿ, ಅಷ್ಟೇ ಸಾಕು. ಇಲ್ಲಿ ಪಾಯಿಂಟ್ಸನ್ನು ನಮಗೆ ಸರೀ ಪಾಯಿಂಟ್ಸ್ ಬರಬೇಕು. ಒಂದು ಪ್ರಶ್ನೆಯನ್ನು ನಾವು ಈಗ ಒಂದು ಓದ್ತಾ ಇದ್ದೇವೆ ಅಂತ ಹೇಳಿದರೆ ಅದಕ್ಕಿರುವಂತಹ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿಬೇಕು. ಅದರಲ್ಲಿ ಯಾವುದೆಲ್ಲ ವಿಷಯಗಳಿದೆ. ಈಗ ಮಂಡಲ ಆಯೋಗ ಅಂತ ಇದೆ. ಈ ಮಂಡಲ ಆಯೋಗ ಅಂತ ಬಂದಾಗ ಸಾಮಾಜಿಕ ಅಂಶಗಳು, ಶೈಕ್ಷಣಿಕ ಅಂಶಗಳು, ಆರ್ಥಿಕ ಅಂಶಗಳು, ಅದೇ ಆ ಒಂದು ವಿಷಯ, ಆ ಒಂದು ಪಾಯಿಂಟ್ಸ್ ಇದೆಯಲ್ಲ, ಆ ಮೇನ್ ಪಾಯಿಂಟ್ಸನ್ನು ಸರಿಯಾಗಿ ಕಲಿತಾ ಇದ್ದೆ. ಪಾಯಿಂಟ್ಸೇ ಬೇಕಾಗುವಂಥದ್ದು ಇಲ್ಲಿ ನಾವು ಕಲಿಬೇಕಾದದ್ದು ಪಾಯಿಂಟ್ಸ್. ಈಗ ವಿವಾಹದ ಬಗೆಗಳಂತ ನೋಡಿದರೆ ವಿವಾಹ, ಏಕವಿವಾಹ, ಬಹುವಿವಾಹ, ಬಹುಪತ್ನಿತ್ವ, ಬಹುಪತಿತ್ವ, ಈ ರೀತಿಯ ಪಾಯಿಂಟ್ಸ್ಗಳು. ಅದಾದ ನಂತರ ಏನು ಮಾಡಿದೆ ಅಂದರೆ ಬರೇ ಪಾಯಿಂಟ್ಸನ್ನು ಕಲಿತೆ, ಬರೇ ಪಾಯಿಂಟ್ಸನ್ನು ಮಾತ್ರ ಕಲಿತುಕೊಂಡು ಹೋದೆ. ಅದು ಕೂಡ ನನಗೆ ತುಂಬಾ ಹೆಲ್ಪ್ ಆಯಿತು. ಎಲ್ಲ ಪ್ರಶ್ನೆಗೂ ಕೂಡ ಪಾಯಿಂಟ್ಸನ್ನು ಬರೆದು ಆ ಪಾಯಿಂಟ್ಸನ್ನು ನನಗೆ ಎಷ್ಟು ಸಾಧ್ಯವೋ ಆ ರೀತಿಯಲ್ಲಿ ವಿವರಿಸ್ತಾ ಹೋದೆ.
ಆ ರೀತಿಯಾಗಿ ಪ್ರತಿಯೊಂದು ಪಾಯಿಂಟ್ಸ್ ಪಾಯಿಂಟ್ಸನ್ನು ವಿವರಿಸ್ತಾ ಒಳ್ಳೆಯ ಅಂಕಗಳು ಕೂಡ ಬಂತು. ಫಸ್ಟ್ ಕ್ಲಾಸಲ್ಲಿ ನನ್ನ ಪದವಿಯನ್ನು ಕೂಡ ಮುಗಿಸಿದೆ. ಒಳ್ಳೆಯ ಅಂಕಗಳೊಂದಿಗೆ ಪದವಿಯನ್ನು ಮುಗಿಸಿದ್ದೇನೆ. ಇದೆಲ್ಲ ಕೂಡ ನನ್ನ ಸ್ವ ಅನುಭವ. ನಾನೇ ಪ್ರತಿಯೊಂದನ್ನು ಕೂಡ ಅನುಭವದಿಂದ ಪ್ರಥಮ ವರ್ಷದಲ್ಲಿ ಆದಂತಹ ಕೆಲವೊಂದು ವಿಚಾರಗಳಿಂದ ಬದಲಾವಣೆಯನ್ನು ತಂದುಕೊಂಡೆ. ನಾನು ಓದುವುದರಲ್ಲಿ ಇರ್ಬೋದು. ಆರಂಭದಲ್ಲಿ ನಾನು ಓದಬೇಕಾದ್ರೆ ಪಾಯಿಂಟ್ಸ್ಗಳನ್ನು ಓದ್ತಾ ಇರಲಿಲ್ಲ, ನೇರವಾಗಿ ಎಲ್ಲವನ್ನು ಕೂಡ ಓದ್ತಾ ಹೋಗಿದ್ದೆ. ಆದರೆ ಮತ್ತೆ ನನಗೆ ಗೊತ್ತಾಯಿತು ಆ ರೀತಿ ಮಾಡಬಾರ್ದು, ಆದರೆ ಕವರ್ ಆಗೋದಿಲ್ಲ, ಓದಿ ಮುಗಿಯುವುದಿಲ್ಲ, ಒಂದು ವರ್ಷ ಆದರೂ ಕೂಡ ಓದಿ ಮುಗಿಯುವುದಿಲ್ಲ. ಆವಾಗ ನಾನು ಅಂದ್ಕೊಂಡೆ ಪಾಯಿಂಟ್ಸನ್ನು ಓದಿ ಕಲ್ತರೆ ಏನು ಅಂತ. ಪಾಯಿಂಟ್ಸನ್ನು ಓದಿ ಕಲಿತೆ, ಪಾಯಿಂಟ್ಸನ್ನೇ ಬರೆದೆ, ಅದರ ವಿವರಣೆಯನ್ನು ಬರೆದೆ. ಆ ರೀತಿಯಾಗಿ ಬರೆದಾಗ ಅಂಕಗಳು ಜಾಸ್ತಿ ಇರುವಂಥದ್ದನ್ನು ನಾನು ಗಮನಿಸಿದೆ. ಯಾವಾಗ ನಾನು ಪಾಯಿಂಟ್ಸ್ ಬರೆಯದೆ, ಈಗ ಒಂದು ಯಾವುದಾದ್ರೂ ಒಂದು ಪ್ರಶ್ನೆ ಬಂತು ಇಟ್ಕೊಳ್ಳಿ, ಜಾಗತೀಕರಣ, ಜಾಗತೀಕರಣದ ಬಗ್ಗೆ ಪ್ರಶ್ನೆ ಬಂದಾಗ ಪಾಯಿಂಟ್ಸ್ಗಳನ್ನು ಮಾಡದೆ ನೇರವಾಗಿ ಎಲ್ಲ ಪುಟದಲ್ಲಿ ಬರ ಬರಿತಾ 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 ಹೋದೆ. ಮತ್ತಿನ ವರ್ಷಕ್ಕೆ ನಾನು ಆ ಪಾಯಿಂಟ್ಸ್ ಮಾಡಿ ಬರೆದಾಗ ನನಗೆ ಸಿಕ್ಕಿರುವಂಥ ಅಂಕಗಳಲ್ಲಿ ಭಾರೀ ಬದಲಾವಣೆಗಳು ಸಿಕ್ಕಿತ್ತು ನನಗೆ. ಅವಾಗ ಅಂದ್ಕೊಂಡೆ ಇದನ್ನು ಎಲ್ರಿಗೂ ಹೇಳಬೇಕು, ಈ ಒಂದು ವಿಚಾರ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು, ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿ, ಪಾಯಿಂಟ್ಸ್ ರೀತಿಯಲ್ಲಿ ಬರಿಬೇಕು ಎನ್ನುವಂಥದ್ದನ್ನು ತಿಳ್ಕೊಂಡ ನಂತರ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಇದ್ದೆ. ಅದರಿಂದ ಕೆಲವರಿಗೆ ಗೊತ್ತಿರ್ಬೋದು, ಅಂದರೆ ಈಗ ಅವರವರ ಮನೆಗಳಲ್ಲಿ ksou ನಲ್ಲಿ ದೂರ ಶಿಕ್ಷಣವನ್ನು ಮಾಡ್ತಾ ಇದ್ದವರು ನಿಮಗೆ ಮಾಹಿತಿಯನ್ನು ಕೊಡ್ಬೋದು. ನಿಮ್ಮ ಫ್ರೆಂಡ್ಸ್ನ ಸರ್ಕಲಲ್ಲಿ ಮಾಡ್ತಾಯಿದ್ದರೆ ಅವರು ನಿಮಗೆ ತಿಳಿಸ್ತಾರೆ ಅಲ್ವಾ, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಇದ್ದರೆ ಅವರು ನಮಗೆ ತಿಳಿಸ್ತಾರೆ. ಆದರೆ ನನ್ನ ಕುಟುಂಬದಲ್ಲಿ ಅಥವಾ ನನ್ನ ಮನೆಯಲ್ಲಿ ನನ್ನ ಫ್ರೆಂಡ್ ಸರ್ಕಲಲ್ಲಿ ಯಾರು ಕೂಡ ದೂರ ಶಿಕ್ಷಣವನ್ನು ಮಾಡಿರದಿದ್ದ ಕಾರಣ ನನಗೆ ಹೇಳುವವರು ಕೂಡ ಯಾರೂ ಇರಲಿಲ್ಲ. ಅವರೆಲ್ಲ ಕೇಳಿದಾಗ ಇಲ್ಲ, ಅದು ಯಾವ ರೀತಿ ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದರು. ಆವಾಗ ನನಗೆ ಅನಿಸಿತು, ಇಲ್ಲ ನಾನೇ ಏನಾದರೂ ಒಂದು ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವಂತಹ ದೃಷ್ಟಿಯಿಂದ ಆ ರೀತಿಯ ಬದಲಾವಣೆಯನ್ನು ಮಾಡಿಕೊಂಡೆ. ಮತ್ತಿನ ವರ್ಷಕ್ಕೆ ಓದುವ ರೀತಿಯನ್ನೇ ಬದಲಾವಣೆಯನ್ನು ಮಾಡಿಕೊಂಡು ಪಾಯಿಂಟ್ಸ್ ಮಾತ್ರ ಓದ್ತಾ ಇದ್ದೆ. ಹಾಗೆ ಪರೀಕ್ಷೆಯನ್ನು ಬರೆಯುವಾಗ ಕೂಡ ಹಾಗೆ ಸಮಯವನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೆ. ಪರೀಕ್ಷೆಗೂ ಕೂಡ ಹಾಗೆ ಐದು ಅಂಕದ ಪ್ರಶ್ನೆಗೆ ಒಂದರಿಂದ ಒಂದೂವರೆ ಪುಟ, ಹತ್ತರಿಂದ ಹತ್ತು ಅಂಕಕ್ಕೆ ಮೂರರಿಂದ ನಾಲ್ಕು ಪುಟ, ಐದು ಅಂಕಕ್ಕೆ ನಾಲ್ಕರಿಂದ ಐದು ಪುಟಗಳಷ್ಟು ಬರಿತಾ ಇದ್ದೆ. ಇದು ಆರಂಭದಲ್ಲಿ ಸ್ವಲ್ಪ ಬರೆದಾಗ ಅಲ್ಲಿ ಸಿಕ್ಕಿದ ಅಂಕಕ್ಕೂ ಕೂಡ ನಾನು ಮೂರು ಪುಟದಷ್ಟು ನಾಲ್ಕು ಪುಟದಷ್ಟು ಬರೆದಾಗ ಅಲ್ಲಿ ಸಿಕ್ಕಿರುವಂತಹ ಅಂಕಕ್ಕೂ ನಾನು ಗಮನಿಸಿದಾಗ ನನಗೆ ಗೊತ್ತಾಯಿತು ಇಷ್ಟು ಬರೀಲೇಬೇಕು, ಅದಕ್ಕಿಂತ ಹೆಚ್ಚು ಬರೆದರೆ ಹೆಚ್ಚು ಅಂಕಗಳು ಕೊಡ್ಬೋದು ಖಂಡಿತವಾಗಿಯೂ ಕೂಡ. ಆದರೆ ಆ ಸಮಯ ಸಾಕಾಗೋದಿಲ್ಲ, ಆದ್ದರಿಂದ ನಾವು ಅಷ್ಟೇ ಬರೀಲಿಕ್ಕೆ ಸಾಧ್ಯ ಆಗೋದು. ಒಂದು ವೇಳೆ ನಿಮಗೆ ಇನ್ನೂ ಫಾಸ್ಟ್ ಬರೀಲಿಕ್ಕೆ ಆಗ್ತದೆ ಅಂತಾದರೆ ಜಾಸ್ತಿ ಪುಟಗಳಷ್ಟು ಬರೀರಿ ಸ್ನೇಹಿತರೆ. ಮತ್ತು ಯಾವುದೇ ಒಂದು ಪ್ರಶ್ನೆಯನ್ನು ಸ್ಕಿಪ್ ಮಾಡಬೇಡಿ ಅಥವಾ ಬಿಟ್ಟು ಬರಬೇಡಿ, ಸಾಧ್ಯ ಆದಷ್ಟು ಬರೆದು ಬನ್ನಿ. ಇದಾದ ನಂತರ ನನಗೆ ಅನಿಸಿರುವಂಥದ್ದು, ಯಾರೆಲ್ಲ ದೂರ ಶಿಕ್ಷಣವನ್ನು ಮಾಡ್ತಾ ಇದ್ದೀರಾ ಅವರಿಗೆ ಗುರುಗಳು ಅಂತ ಇಲ್ಲದಿದ್ದಾಗ ನಮಗೆ ಎಷ್ಟೋ ವಿಷಯಗಳು ಡೌಟ್ ಇರ್ತದೆ, ಕನ್ಫ್ಯೂಷನ್ ಇರ್ತದೆ, ನಮಗೆ ಹೇಳುವವರು ಯಾರೂ ಇಲ್ಲ ಎನ್ನುವಂಥ ನೋವು ಆಗ್ತದೆ, ದುಃಖ ಆಗ್ತದೆ, ಟೆನ್ಷನ್ ಆಗ್ತದೆ. ಆವಾಗ ನನಗೆ ಅನಿಸಿತು ಈ ವಿಷಯದ ಬಗ್ಗೆ ನಾನು ಕೂಡ ಮಾಹಿತಿಯನ್ನು ಕೊಡಬೇಕು.
ಎಷ್ಟೋ ಜನ ನೀವೆಲ್ಲರೂ ಕೂಡ ಪದವಿ ಸಿಗಬೇಕು ಅಂತ ksou ಯುನಲ್ಲಿ ನಾವು ಪದವಿಗೋಸ್ಕರ ನಾವು ಅಲ್ಲಿ ಫೀಸನ್ನು ಕಟ್ಟಿದಾಗ, ಯಾವುದೇ ಮಾಹಿತಿ ಕೂಡ ಗೊತ್ತಿಲ್ಲದಿದ್ದಾಗ ಒಂದು ನಾಲ್ಕು ಜನರಿಗೆ ಉಪಕಾರ ಆಗಲಿ ಅನ್ನುವಂಥ ಕಾರಣದಿಂದ ನಂತರ ನಾನು ಯೂಟ್ಯೂಬ್ನಲ್ಲಿ ಈ ವಿಡಿಯೋವನ್ನು ಮಾಡಲಿಕ್ಕೆ ಆರಂಭ ಮಾಡಿದ್ದು. ಪಾಠಗಳ ಬಗ್ಗೆ ಕೂಡ ನನಗೆ ಅರ್ಥ ಆಗದಿದ್ದಂಥ ಸಂದರ್ಭದಲ್ಲಿ ಎರಡು ಮೂರು ಬಾರಿ ಓದಿ ನಾನು ಅದರ ಅರ್ಥವನ್ನು ತಿಳ್ಕೊಳ್ತಾ ಇದ್ದೆ. ಅದ ನಂತರ ನನಗೆ ಅನಿಸಿತು, ಎಷ್ಟೋ ವಿದ್ಯಾರ್ಥಿಗಳು ಈ ರೀತಿ ಕಷ್ಟಪಡ್ತಾ ಇದ್ದಾರೆ, ಅವರಿಗೂ ಕೂಡ ನನ್ನಿಂದ ಏನಾದರೂ ಒಂದು ಸಹಾಯ ಆಗಲಿ ಅಂತ ಯೂಟ್ಯೂಬ್ನನ್ನು ನನ್ನ ಚಾನಲನ್ನು ಆರಂಭ ಮಾಡಿರುವಂಥದ್ದು. ಧನ್ಯವಾದಗಳು ಸ್ನೇಹಿತರೆ.